கா வேலை ஆசீனி அபிஷேக் தத்த ஜி அவரே நம்ம உஸ்துவாரிய எம்எல்சி நாராயணஸ்வாமி அண்ணே நம்ம இன்னொரு காங்கிரஸ் பட்சத வெங்கடேஷ் அண்ணே ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಲಕ್ಷ್ಮಣಣ್ಣನವರೇ ನಮ್ಮ ಲೋಕಸಭೆಯ ಕಳೆದ ಅಭ್ಯರ್ಥಿಯಾದಂಥ ಗೌತಮ್ ಅಣ್ಣನವರೇ ಇಲ್ಲಿ ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯಿದೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಬಂದಿರುವಂತ ವಿಷಯ ಈಗಾಗಲೇ ತಿಳಿಸಿದ್ದಾರೆ ಮುಂದೆ ವಿಧಾನ ಪರಿಷತ್ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಬರ್ತಾ ಇದೆ ಅದರದ ಉದ್ದೇಶದಿಂದ ಮುಂದಿನ ಕಾರ್ಯರೂಪಗಳ ಬಗ್ಗೆ ಈಗಾಗಲೇ ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ ಪ್ರತಿಯೊಂದು ಬೂತಲ್ಲೂ ಕೂಡ ನೀವೇ ಕ್ಯಾಂಡಿಡೇಟ್ ಅಂತ ಹೇಳಿಬಿಟ್ಟು ನಿಮ್ಮಲ್ಲಿ ಯಾರ್ಯಾರು ಪದವೀಧರ ಇದ್ದಾರೆ ಅದನ್ನ ನಮ್ಮ ಗಮನಕ್ಕಾದರೂ ತನ್ನಿ ಇಲ್ಲ ನೀವೇ ಸೇರಿಸಿದ್ರು ಸರಿ ಯಾಕಂದ್ರೆ ಈಗ ಡಿಸೆಂಬರ್ ಐದನೇ ತಾರೀಕಿನ ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ಒಳಗಡೆ ಇಲ್ಲಿ ನಾವು ಈಗ ಸೇರ್ಸ್ಬೇಕಾಗತ್ತೆ ಅವ್ರಿಗೆ ಓಟಿಂಗ್ ಪರ್ ಬರ್ಬೇಕಾದ್ರೆ ನಾವು ನಿಮ್ಮ ಬುತ್ ಬುದಲ್ಲಿ ಯಾರಿದ್ದಾರೆ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದನ್ನ ಫಾಲೋಅಪ್ ಮಾಡ್ತೀವಿ ನಮ್ಮ ಗಮನಕ್ಕೆ ತನಿ ಅದೇ ರೀತಿ ಈಗ ನಾರಾಯಣ್ ಸಮನ್ ಅವರು ಎರಡು ವಿಷಯ ಹೇಳಿದ್ರು ಇಲ್ಲಿ ಪಕ್ಷದ ಸಂಘಟನೆ ಬಗ್ಗೆ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೊಡ್ತಾ ಇದೆ ಅಂತ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಕೊರತೆ ಒಂದೇ ಅಲ್ಲ ಇನ್ನು ಬೇರೆ ಬೇರೆ ರೀತಿ ಇದೆ ದಯವಿಟ್ಟು ಕ್ಷಮಿಸಬೇಕು ನಾನು ಎರಡು ವಿಷಯಗಳು ಪಕ್ಷದ ಸಂಘಟನೆ ಬಗ್ಗೆ ಎರಡು ವಿಷಯಗಳನ್ನ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೀನಿ ನಾಮಿನೇಷನ್ ಬಗ್ಗೆ ನಾವು ಮೂರ್ನಾಲ್ಕು ಸಲ ನಾವು ನಾವು ಕೊಟ್ಟಿದೀವಿ ಲಿಸ್ಟ್ ಕೊಟ್ಟಿದೀವಿ ಆದ್ರೆ ಕೆಲವು ಮಾತ್ರ ಬಂದು ಇನ್ ಬಂದಿಲ್ಲ ಅದಕ್ಕೆ ನಮ್ಮಲ್ಲಿ ಅಸಮಾಧಾನ ಜಾಸ್ತಿ ಇದೆ ಕೆಲವು ಮಾತ್ರ ಬಂದು ಇನ್ ಮಿಕ್ಕಿದ್ ಬಂದಿಲ್ಲ ಅಂತ ದಯವಿಟ್ಟು ಅದನ್ನ ಗಮನ ಕೊಟ್ಟು ಅದನ್ನ ಕ್ಲಿಯರ್ ಮಾಡ್ಕೊಡ್ಬೇಕಂತ ನಾನು ವೇದಿಕೆ ಮುಖಾಂತರ ಕೇಳ್ಕೊಂತ ಇದ್ದೀನಿ ನಮ್ಮಲ್ಲಿ ಈಗ ಪ್ರತಿ ತಿಂಗಳು ಎರಡು ತಿಂಗಳಿಗೊಮ್ಮೆ ಕೆಲವು ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದೀವಿ ಪಕ್ಷದಲ್ಲಿ ಕೆಲವು ಕಾರ್ಯಕ್ರಮಗಳ ಹಮ್ಮಿಕೊಂಡಿದೆ ಉದಾಹರಣೆಗೆ ನಾನು ಮೊದಲನೇ ಹಂತದಲ್ಲಿ ಐದು ಕಾರ್ಯಕ್ರಮಗಳ ಹೆಸರುಗಳು ಹೇಳ್ತೀನಿ ಒಂದನೇದು ದೀರ್ಘಸ ಮಂಗ್ಲಿ ಭವ ಎರಡನೇದು ಮಾತೃದೇವ ಭವ ಮೂರನೇದು ಆಚಾರ್ಯ ದೇವಭವ ನಾಲ್ಕನೇದು ಕಾಯಕ ದೇವ ಭವ ಮತ್ತು ಐದನೇದು ಜೀವ ಸಂಜೀವನಿ ಅಂತ ಐದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದಿವಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ಬೇಕಾದ್ರೆ ನಮಗೆ ಮುಂಚೂಣಿ ಘಟಕಗಳು ತುಂಬಾ ಅವಶ್ಯಕತೆ ಇದೆ ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಮಿನಿಮಮ್ ನಮ್ಗೆ ಲೀಡರ್ ಒಂದ್ ಐನೂರು ಜನ ಆದ್ರೂ ನಮಗೆ ಅವಶ್ಯಕತೆ ಇರುತ್ತೆ ಅದರಿಂದ ನಾವು ಎವ್ರಿ ಮಂತ್ ನಾವು ಪ್ರೋಗ್ರಾಮ್ ಮಾಡೋದ್ರಿಂದ ನಮಗೆ ಈ ಸಂಘಟನೆ ಮಾಡಕ್ಕೆ ನಮಗೆ ಲೀಡರ್ ತುಂಬಾ ಅವಶ್ಯಕತೆ ಈಗ ಮುಂಚೂಣಿ ಘಟಕಗಳು ನಾವು ಫಿಲ್ ಅಪ್ ಕೂಡ ನಮ್ಗೆ ತೊಂದರೆ ಆಗ್ತಾ ಇದೆ ಇದು ತಮ್ಮ ಗಮನಕ್ಕೆ ತರ್ತೀವಿ ನಮಗೆ ಈ ಅಧ್ಯಕ್ಷರದ್ದು ಈ ಮುಂಚೂಣಿ ಘಟಕದ್ದು ಮತ್ತು ನಾಮಿನೇಟ್ ಪರ್ಸ್ಟರ್ ದಯವಿಟ್ಟು ನಮಗೆ ಒಂದು ತಿಂಗಳ ಒಳಗಡೆ ನೀವೇ ಮುತುವರ್ಜಿ ವಹಿಸಿ ಇದೆಲ್ಲ ತೂಕೊಡ್ಬೇಕಂತ ನಾನು ये सभी मुखांतर नानो कहने के इच्छा प्रति जय हिंद जय कर्नाटक